ಮಹಿಳೆಯರಲ್ಲಿ ಈ ಪೀರಿಯಡ್ಸ್ ಟೈಮ್ ಅಲ್ಲಿ ತುಂಬಾ ನೋವು ನೋವಾಗುವಂತದಕ್ಕೆ ಯೋಗಾಭ್ಯಾಸ ತುಂಬಾ ಸಹಾಯಕಾರಿ. ಎಲ್ಲರಿಗೂ ನಮಸ್ಕಾರ. ನಾನು Doctor Venkataramana Hegde, Veda wellness centre, Nisargamane, Sirsi. ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವಿಜ್ಞಾನ ವಿಭಾಗದಲ್ಲಿ ವೈದ್ಯಕೀಯ ಪದವಿಯನ್ನು ಪಡೆದು ವಿಶೇಷವಾಗಿ ವಿದೇಶಗಳಲ್ಲಿ ಹೋಗಿ ಸರ್ವಿಸ್ ಅನ್ನು ಕೊಟ್ಟು ಬಂದಂತಹ ಡಾಕ್ಟರ್ ಕೀರ್ತಿ ಅಶ್ವಥ್ ಅವರು. ಡಾಕ್ಟ್ರೇ, ಈ ಪೀರಿಯಡ್ಸ್ ಟೈಮ್ ಅಲ್ಲಿ ಲೇಡೀಸ್ಗೆ ತುಂಬಾ ಪೇನ್ ಆಗತ್ತೆ. ಫಸ್ಟ್ ಟೂ ಡೇಸ್ ಅಂತೂ ಪೇನ್ ಕಿಲ್ಲರ್ ತೆಗೆದುಕೊಳ್ಬೇಕು, ಕೆಲವರಿಗೆ ವಾಂತಿ ಆಗತ್ತೆ, I V ಹಾಕ್ಸ್ಕೋಬೇಕು, ಅಷ್ಟೆಲ್ಲ ಆಗತ್ತೆ.
ಹೌದು,
ಸೊ ಅಂತ ಸಂದರ್ಭದಲ್ಲಿ ಯೋಗ ಅದು ಪುನಃ ಪುನಃ ಆಗದೇ ಇದ್ದ ಹಾಗೆ, ಈಗ ಪೀರಿಯಡ್ಸ್ ಟೈಮ್ ಅಲ್ಲಿ ಅಂತೂ ಯೋಗ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರ ಮೊದಲು ನಂತರದಲ್ಲಿ ಯೋಗಾಭ್ಯಾಸ ಮಾಡೋದ್ರ ಮೂಲಕ ಖಂಡಿತವಾಗಿ ಅನೇಕರಲ್ಲಿ ಈ ಪೀರಿಯಡ್ ಸಮಸ್ಯೆಯನ್ನ ನೀವು ಕಡಿಮೆ ಮಾಡ್ಕೊಟ್ಟಿದ್ದೀರಾ. ಸೊ ಯಾವ ಯಾವ ಉಪಾಯಗಳನ್ನ ಉಪಯೋಗಿಸಿ ನೀವು ಇದನ್ನು ಮಾಡ್ತಾ ಇದ್ದೀರಾ?
ಖಂಡಿತವಾಗ್ಲು ಬಹುಮುಖ್ಯ. ಈ ಭಾರತದಲ್ಲಿ ಏನಾಗಿದೆ ಅಂತ ಹೇಳಿದರೆ ಪ್ರತಿ ಐದು ಹೆಂಗಸರಲ್ಲಿ ಮೂರು ಹೆಂಗಸರಲ್ಲಿ ಈ ಸಮಸ್ಯೆ ಕಾಣಿಸ್ ಬರುವಂತದ್ದು. So primary causes, secondary causes ಅಂತ ಅದನ್ನ ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಪ್ರೈಮರಿ ಕಾಸಸ್ ಅಂದ್ರೆ ತಕ್ಷಣ ಒಂದು ಹನ್ನೆರಡು ಹದಿಮೂರು ವಯಸ್ಸಾಗೋ ತನಕ ನಮ್ಗೆ ಇಮಿಡಿಯೇಟ್ ಮೆನ್ಸ್ಟ್ರೇಷನ್ ಏನಾಗುತ್ತೆ ಅದರ ತನಕ ಒಂದು ನೆಕ್ಸ್ಟ್ ಏಳೆಂಟು ವರ್ಷ ಬರುವಂತ ಪೇನ್ಗಳು ಸಹಜವಾಗಿರುತ್ತೆ. ಅದಾದ ನಂತರ ಸೆಕೆಂಡರಿ ರೀಸನ್ಸ್ ಅಂದ್ರೆ ಏನಾದ್ರೂ ಮೇಜರ್ ಪೆಥಾಲಜಿಕಲ್ ಪ್ರಾಬ್ಲಮ್ಸ್ ಇದ್ದಾಗ, ಏನಾದ್ರೂ ಇನ್ಫೆಕ್ಷನ್ ಇರ್ಬೋದು ಅಥವಾ ಫೈಬ್ರಾಯ್ಡ್ಸ್ ಗಡ್ಡೆಗಳಿರ್ಬೋದು ಅಥವಾ ಪಾಲಿಸಿಸ್ಟ್ ಅಂತ ಸಮಸ್ಯೆಗಳಿದ್ದಾಗ ಕಾಣಿಸ್ ಬರುವಂತ ನೋವುಗಳಿರ್ಬೋದು. ಫಿಸಿಕಲ್ ಪ್ರಾಬ್ಲಮ್ಸ್ ನ ಮೇಜರ್ ಕಾರಣ ಅಂತ ಹೇಳಿದ್ರೆ ಅವಿದ್ಯಾ, ಅಸ್ಮಿತ, ರಾಗ, ದ್ವೇಷ, ಅಭಿನಿವೇಶ ಅಂತಾನೆ ಹೇಳ್ತಾರೆ. ಅಂದ್ರೆ ಮೇಜರ್ ಫಸ್ಟ್ ರೀಸನ್ ಅಂತ ಹೇಳಿದ್ರೆ ನಮ್ಮ ಇಗ್ನೋರೆನ್ಸ್ ಅಂತ. ಇಗ್ನೋರೆನ್ಸ್ ಆಗಿರ್ಬೋದು, ಡಿಸ್ಗಸ್ಟ್ ಆಗಿರ್ಬೋದು. ಅದು ಯಾವ ಕಡೆ ಇಗ್ನೋರೆನ್ಸ್, ಯಾವ ಕಡೆ ಆ ಡಿಸ್ಗಸ್ಟ್ ಅಂತ ಹೇಳಿದ್ರೆ ಪ್ರಾಬ್ಲಮ್ಸ್ ಇರುವ ಕಾರಣ, ಆ ನೋವು ಇರುವ ಕಾರಣ ಅವರಿಗೆ ಒಂಥರ ಜಿಗುಪ್ಸೆ, ನಾನ್ ಯಾಕಾದ್ರೂ ಹೆಣ್ಮಗುವಾಗಿ ಹುಟ್ಬಿಟ್ನೋ ಅಂತ ಹೇಳಿರೋ ಒಂದು ಜಿಗುಪ್ಸೆ, ನಾನ್ ಮುಂದಿನ ಜನ್ಮ ಇದ್ರೆ ನಾನ್ ಗಂಡ್ ಮಗುವಾಗೇ ಹುಟ್ಬೇಕು ಅಂತ ಹೇಳಿರೋ ಒಂದು ಆ ಒಳಗಿಂದ ಒಂದು ಫೀಲಿಂಗ್ ಇರುತ್ತೆ ಫೀಲಿಂಗ್ ಇರುತ್ತೆ.
ಒಂಥರ ಶಾಪ ಅನ್ನುವಂತ ಒಂದು ಫೀಲಿಂಗ್.
ಹೌದು, ಇನ್ಫ್ಯಾಕ್ಟ್ ಆ ಅದನ್ನೇ ನಾವು ಅಲ್ಲಿಂದ ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ ಬಂದ್ರೆ ಅರ್ಧ ಪ್ರಾಬ್ಲಮ್ ಅಲ್ಲೇ ಸಾಲ್ವ್ ಆಗುತ್ತೆ.
ಅದೇ
ಸುಮಾರು ಶಾಸ್ತ್ರಗಳಲ್ಲಿ ಬರ್ದಿದ್ದಾರೆ ಏನಂತ ಹೇಳಿದ್ರೆ, ಈಗ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಇರ್ಬೋದು ಅಥವಾ ayurveda ದಲ್ಲಿ ಇರ್ಬೋದು, ಯಾವುದೇ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಸ್ಟಾರ್ಟ್ ಮಾಡ್ಬೇಕಿದ್ರೆ ನಾವು ಫಸ್ಟ್ ಸ್ಟಾರ್ಟ್ ಮಾಡೋದು ನಮ್ಮ ಎಲಿಮಿನೇಷನ್ ಕ್ಲೀನ್ ಮಾಡ್ಕೊಂಡು. ಸೊ ಈವನ್ ಹೆಂಗಸರಲ್ಲೂ ಕೂಡ ಪೀರಿಯಡ್ಸ್ ಅಂತ ಏನೋ ಒಂದು ನಮ್ಗೆ ಆಗುತ್ತೆ, ರಕ್ತ ಮುಟ್ಟಲ್ಲಿ ರಕ್ತಸ್ರಾವ ಆಗುವಂಥದ್ದು, that is a natural gifted cleansing mechanism ಅಂತ ಹೇಳ್ಬೋದು. ಆ ಟೈಮಲ್ಲಿ ನಮ್ಗೆ ಬ್ಲೀಡಿಂಗ್ ಅಲ್ಲದೆ ಹೊರತು ನಮ್ಗೆ ತಲೆನೋವು ಆಗುವಂಥದ್ದು ಅಥವಾ ವಾಮಿಟಿಂಗ್ ಬರುವಂತ ಫೀಲಿಂಗ್ ಆಗಿರ್ಬೋದು ಅಥವಾ ಲೂಸ್ ಮೋಷನ್ ಆಗಿರುವಂತ ಫೀಲಿಂಗ್ ಆಗಿರ್ಬೋದು, ತನ್ನಾರೇ ದೇಹ ಎಲಿಮಿನೇಷನ್ ಮಾಡುವಂತ ಚಾನ್ಸಸ್ ಅನ್ನ ನೋಡ್ತಾ ಇದೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಅದನ್ನ ಒಂಥರ ಡಿಸ್ಗಸ್ಟ್ ರೂಪದಲ್ಲಿ ನೋಡ್ಕೊಂಡು, ಇಲ್ಲ ನಂಗೆ ಆಗ್ತಾ ಇಲ್ಲ ಅಂತ ಹೇಳಿ ಅದನ್ನ ವಿರುದ್ಧ ದಿಕ್ಕಲ್ಲಿ ನೋಡ್ಕೊಂಡು ನಾವು ಅದನ್ನ ಟ್ಯಾಕಲ್ ಮಾಡ್ತಾ ಇದೆ. But just accepting the fact that okay, ಇದು ನನ್ನ ದೇಹಕ್ಕೆ ಒಳ್ಳೇದು, ಇದು ನನ್ನ ಕ್ಲೀನ್ ಮಾಡುವಂಥದ್ದು ಅಂತ ಹೇಳಿ ತಿಳ್ಕೊಂಡ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಆಗತ್ತೆ.
ಒಂದು
ಒಂದು ಸಂಶೋಧನೆ ಪ್ರಕಾರ ಏನ್ ಹೇಳಿದಾರೆ ಅಂತ ಹೇಳಿದ್ರೆ, ಗಂಡಸರಲ್ಲಿ ಹಾಗೂ ಹೆಂಗಸರಲ್ಲಿ ನಾವು ಆಯುಷ್ಯ ನೋಡ್ಬೇಕಿದ್ರೆ ಖಂಡಿತವಾಗ್ಲೂ ಹೆಂಗಸರ ಆಯುಷ್ಯ ಜಾಸ್ತಿ ಆಗಿರುತ್ತೆ. ಅದ್ ಯಾಕಂತ ಹೇಳಿದ್ರೆ ನೈಸರ್ಗಿಕವಾಗಿ ದೇಹದೊಳಗೆ ಒಂದು ಕ್ಲೆನ್ಸಿಂಗ್ ಮೆಕ್ಯಾನಿಸಮ್ ಕೊಟ್ಟಂಗೆ. ಈಗ ನಾವು ಏನೋ ಸಮಸ್ಯೆ ಬಂದಾಗ ಲಂಘನಂ ಪರಮ ಔಷಧಂ ಅಂತ ಹೇಳಿ ಫಾಸ್ಟಿಂಗ್ ಅಂತ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತೇವೆ, ಆಸ್ ಅ ಬ್ಲೆಸ್ಸಿಂಗ್ ನಮ್ಗೆ ಕೊಟ್ಟಿರೋದು ಹೆಣ್ಮಕ್ಳಿಗೆ ಕೊಟ್ಟಿರುವಂತದ್ದು ಆ ಮಂತ್ಲಿ ಮಂತ್ಲಿ ಸೈಕಲ್ ಅಲ್ಲಿ ತನ್ನಾರೆ ಎಲಿಮಿನೇಷನ್ ಆಗುವಂತ ಕ್ರಿಯೆಗಳ ಕಾರಣ ಅವರ ಬಾಡಿಯನ್ನ ಆ ಪೀರಿಯಡ್ ಸೈಕಲ್ಸ್ ಇಂದ ಅವರನ್ನ ಕಂಪ್ಲೀಟ್ ಹೆಲ್ದಿ ಆಗಿ ಇಟ್ಕೊಳಕ್ ಆಗತ್ತೆ.
ಆ ವಿಷವಸ್ತುಗಳೆಲ್ಲ ಹೊರಗಡೆ ಹೋಗೋದ್ರಿಂದಾಗಿ ಅವರಿಗೆ ಅದೊಂದು ಅಡ್ವಾಂಟೇಜ್
ಹೆಲ್ತ್ ಬೆನೆ ಅಡ್ವಾಂಟೇಜ್ ಆಕ್ಚುಲಿ. ಅದಕ್ಕೆ ನಾವು ಅಂತ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಪೀರಿಯಡ್ಸ್ ಅನ್ನ ಯಾವಾಗ್ಲೂ ನಾವು ಶಾಪ ಆಗಿ ತಿಳ್ಕೊಳ್ಳದೆ ದೇವರು ಕೊಟ್ಟ ಅಥವಾ ನಿಸರ್ಗ ಕೊಟ್ಟ ಅಂತ ಒಂದು ಆಶೀರ್ವಾದ ಅಥವಾ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು ಅಂತ ಹೇಳಿ ಆ ಹೆಣ್ಮಕ್ಳಲ್ಲಿ ಆ ಒಂದು ಅರಿವನ್ನ ಮೂಡಿಸ್ಬೇಕು ಆಕ್ಚುಲಿ ಮೇನ್ ಆಗಿ ಅಂತ ಹೇಳೋದಂತಾರೆ. ಆ ಒಂದು ಅಕ್ಸೆಪ್ಟೆನ್ಸ್ ಬಂದ್ಬಿಟ್ರೇನೆ ಸುಮಾರು ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಬಟ್ ಅದರ ಹೊರತು ನಾವು ಆಸನ ಅಭ್ಯಾಸಗಳನ್ನು ಕೂಡ ಮಾಡ್ಬೋದು. ಯೋಗಾಭ್ಯಾಸ ಅಂತ ಹೇಳಿದ್ರೆ ಆಸನಗಳು ಮಾತ್ರ ಅಲ್ಲ, ನಾವ್ ಏನ್ ಅನ್ಕೊಳ್ತೇವೆ ಜನರಲ್ ಜನರಲ್ ಆಗಿ ಇಷ್ಟ ಆಸನ ಮಾಡ್ಬೇಕು, ಹಿಂಗ್ ಮಾಡ್ಬಾರ್ದು ಅಂತ ಹೇಳ್ತೇವೆ. ಯೋಗದಲ್ಲೂ ಕೂಡ ಅದರ ವೆರಿ ಫಸ್ಟ್ ಸ್ಟೆಪ್ ಅಂತ ಹೇಳಿದ್ರೆ ಯಮ ನಿಯಮದಿಂದ ಶುರು ಮಾಡುವಂಥದ್ದು, ನಮ್ಮ ಸೆಲ್ಫ್ ಡಿಸಿಪ್ಲಿನ್ಸ್ ಇಂದ ಶುರು ಮಾಡುವಂಥದ್ದು. ಈಗ ನಾನು ಹೇಳ್ಬಿಟ್ ನಾನ್ ಹೇಳ್ದೆ ಇವತ್ತಿಗೆ ನಾಳೆಯಿಂದ ಈ ಆಸನಾಸ್ ಮಾಡಿ ಅಂತ ಹೇಳ್ಬಿಟ್ರೆ ನಮ್ಮ ಸುತ್ತಮುತ್ತ ಹೆಂಗಿದ್ದಾರೆ ಜನಗಳು ಅಂತ ಹೇಳಿದ್ರೆ, ಸ ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಕೊಳ್ಳೋದು, ಮತ್ತೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏಳೋದು, ಮತ್ತೆ ನಾನು ಯೋಗ ಮಾಡ್ತೇನೆ ಅಂತ ಹೇಳಿ ಕೂತ್ಕೊಳ್ಳೋದು. ಸೊ ಆ ಸೆಲ್ಫ್ ಡಿಸಿಪ್ಲಿನ್ ಇಲ್ಲದೆ ಅವ್ರು ಯೋಗ ಮಾಡಿದ್ರು ಕೂಡ ಏನೋ ಒಂದ್ ಒಂದೆರಡು ಪರ್ಸೆಂಟ್ ಯೂಸ್ ಆಗ್ಬೋದು. But the very basic first ಆ ಯಮ ನಿಯಮಗಳನ್ನ ಪಾಲನೆ ಮಾಡಿ, ಆ ಸೆಲ್ಫ್ ಡಿಸಿಪ್ಲಿನ್, ಡೈಲಿ ರೂಟೀನ್ಸ್ ಅನ್ನ ಕರೆಕ್ಟ್ ಆಗಿ ಒಂದು ಫಾಲೋ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಸ್ಟೆಪ್ ಆಸನ, ಪ್ರಾಣಾಯಾಮ ಅಂತ ಇರುವ ಸ್ಟೆಪ್ಸ್ ಅನ್ನು ಅವರು ಬಳಸ್ಕೊಂಡ್ರೆ ಇನ್ನಷ್ಟು ಹೆಲ್ಪ್ ಆಗುವಂಥದ್ದು. ಸೊ ಇನ್ನಷ್ಟು ನೆಕ್ಸ್ಟ್ ಸ್ಟೆಪ್ ನಾವು ಆಸನಗಳಲ್ಲಿ ಅಂತ ಹೇಳಿ ನೋಡ್ಕೊಳ್ಳೋದಿದ್ರೆ, ಜನರಲ್ ಆಗಿ ಆಸನ ಮಾಡ್ಲೇಬಾರ್ದು, ಆಸನ ಮಾಡ್ಬೇಕು ಅಂತ ಹೇಳಕ್ ಆಗಲ್ಲ. ಒಂದೊಂದು ಹಂತದಲ್ಲಿ ಒಂದೊಂದು ಹೆಣ್ಮಕ್ಳಲ್ಲಿ ಅವರ ದೇಹ ಪ್ರಕೃತಿ ಮೇಲೆ, ಅವರ ಪೇನ್ ಸಿಂಪ್ಟಮ್ಸ್ ಮೇಲೆ ನಾವು ರಿಲೀವಿಂಗ್ ಆಸನಾಸ್ ಹೇಳ್ಕೊಡ್ಬೋದು. ಬಟ್ ಆಲ್ವೇಸ್ ಯಾವಾಗ್ಲೂ ಬೆಟರ್ ಏನಂತ ಹೇಳಿದ್ರೆ ದಿನನಿತ್ಯ ಅಭ್ಯಾಸದಿಂದ ಪ್ರಿವೆನ್ಷನ್ ಯಾವಾಗ್ಲೂ ಸಾಧ್ಯ ಖಂಡಿತವಾಗ್ಲೂ ಆಗುತ್ತೆ. ಬಟ್ ಏನೋ ಕೆಲವು ಮಕ್ಕಳಲ್ಲಿ ಪ್ರಿವೆನ್ಷನ್ ಇದ್ರೂ ಕೂಡ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನೋವು ಬಂದಾಗ ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ, ಸುಮ್ನೆ ಹಿಂಗೆ ಸಿಟ್ಟು ಬಂದ್ ಮಲ್ಕೊಳ್ಳೋದು ಏನೋ ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ರಿಲೀವ್ ಆಗೋಕೆ ಕೆಲವು ಅಭ್ಯಾಸಗಳನ್ನ ಮಾಡ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಆ ಪೀರಿಯಡ್ಸ್ ಆದಾಗ ಒಂದ್ ಸ್ವಲ್ಪ ಲೂಸ್ ಮೋಷನ್ ಆಗಿರ್ಬೋದು, ಅಥವಾ ಬ್ಲೋಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಗ್ಯಾಸ್ ಬರುವಂತಾಗಿರ್ಬೋದು, ತಲೆ ಸುತ್ತು, ನಾಸಿಯಾ ಅಂತ ಇದ್ದಾಗ ಕೆಲವು ಆಸನಗಳು ಅಂದ್ರೆ ಸಿಂಪಲ್ ಆಸನಾಸ್ ಲೈಕ್ ಶಶಾಂಕಾಸನ ಇರ್ಬೋದು, ವಜ್ರಾಸನ ಇರ್ಬೋದು, ಅಥವಾ ನಿಮ್ಮ ಬೆನ್ ಮೇಲೆ ಮಲ್ಕೊಂಡು ಒಂದೊಂದೇ ಕಾಲನ್ನ ಹಿಂಗೆ ಪವನ ಮುಕ್ತಾಸನ ತರ ಅಭ್ಯಾಸವನ್ನ ಮಾಡ್ಕೊಳ್ಬೋದು, ಅಥವಾ ಸುಮ್ನೆ ಸುಖಾಸನಲ್ಲೇ ಕೂತ್ಕೊಂಡು ಸಹಜವಾಗಿ ಉಚ್ಛ್ವಾಸ, ಒಂದು ಸಹಜವಾದ ನಿಶ್ವಾಸ ಕ್ರಿಯೆಯನ್ನ ಮಾಡ್ಕೊಂಡ್ರು ಕೂಡ ದೇಹ ಒಂದು ಆ ಕೋಪಿಂಗ್ ಮೆಕ್ಯಾನಿಸಮ್ ಅನ್ನ ಅರ್ಥ ಮಾಡ್ಕೊಂಡು ಆ ಸಿಂಪಥೆಟಿಕ್ ಮೋಡ್, ಆ ಏನೋ ಪೇನ್ ಮಸಲ್ ಸ್ಪ್ಯಾಸಮ್ ಆಗುವಂತ ಕಂಡೀಷನ್ ಅನ್ನ ಪ್ಯಾರಾಸಿಂಪಥೆಟಿಕ್ ಮೋಡ್ಗೆ ತಗೊಬಂದು ಅದನ್ನ ಕಾಮ್ ಮಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ ಇನ್ಫ್ಯಾಕ್ಟ್.
ಸೊ ಹಾಗಾದ್ರೆ ಆ, ಮಹಿಳೆ ಪೀರಿಯಡ್ಸ್ ಟೈಮಲ್ಲೂ ಕೂಡ ಆ, ಆ ತರ ನೋವು ಇದ್ದಾಗಲೂ ಕೂಡ ಆ, ಯೋಗದ ಮೊರೆ ಹೋದರೆ ಖಂಡಿತವಾಗಿ ಆ ಒಂದು ಸಿಂಪ್ಟಮ್ಸ್ ಅನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಹಂಗಂತ ಹೇಳಿ ನಾವು ಎಲ್ರಿಗೂ ಯೋಗ ಮಾಡಿ ಯೋಗ ಮಾಡಿ ಅಂತ ಹೇಳಕ್ಕಾಗಲ್ಲ. ಅವರ ಬಾಡಿ ಅದಕ್ಕೆ ಅಕೊಮಡೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಮಾಡ್ಬೇಕು. ಕೆಲವರಿಗೆ ನಾವು ಹಿಂಗೆ ಪೀರಿಯಡ್ಸ್ ನೋವು ಅಂತ ಹೇಳಿ ಸುಮ್ನೆ ಚಾದ್ರ ಹಾಕೊಂಡು ಹಿಂಗ್ ಮುಚ್ಚಾಕೊಂಡ್ ಮಲ್ಕೊಂಡ್ರೆ ಇನ್ನೊಂದ್ ಚೂರ್ ನೋವಾಗೋ ಜಾಸ್ತಿ. ಅಂದ್ರೆ ಆ ಬಾಡಿ ಲ್ಯಾಂಗ್ವೇಜ್ ಅಲ್ಲೇ ಆ ಕಂಪ್ರೆಷನ್ ಹಿಂಗೆ ಮಾಡ್ಕೊಂಡು ಆ ಡಿಪ್ರೆಷನ್ ಎಲ್ಲ ನಾವು ಇನ್ವೈಟ್ ಮಾಡೋ ಸಾಧ್ಯತೆ ಜಾಸ್ತಿ. ಸೊ ಹಂಗಾಗಿ ಚೆಸ್ಟ್ ಅನ್ನ ಒಂದ್ ಸ್ವಲ್ಪ ಓಪನ್ ಮಾಡಿ ಬ್ರೀತ್ ಮಾಡುವಂತ ಅಭ್ಯಾಸಗಳು, ಸುಮ್ನೆ ಕಾಲನ್ನ ಚಾಚಿ ಪಾದದ ಸ್ಟ್ರೆಚಿಂಗ್ ಅಥವಾ ಸುಮ್ನೆ ಉಸಿರಾಟದ ಜೊತೆಗೆ ಸ್ವಲ್ಪ ಸ್ಟ್ರೆಚಿಂಗ್ ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಅವರಿಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಜಾಗೃತಿ ಏನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಅವರು ಕಾಲ್ಗಳನ್ನ ಮೇಲೆ ಎತ್ತಿ ಇರುವಂತ ಅಭ್ಯಾಸಗಳನ್ನ ಮಾಡಬಾರ್ದು. ಅದ್ರ ಜೊತೆಗೆ ಏನಾದ್ರೂ heavy movements, heavy running, jogging ಹಂಗಿರುವ ಅಥವಾ ಎಕ್ಸ್ಟ್ರೀಮ್ ಸೂರ್ಯ ನಮಸ್ಕಾರ, ಫಾಸ್ಟ್ ರೌಂಡ್ ಸೂರ್ಯ ನಮಸ್ಕಾರ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅದನ್ನ
ಸೊ ಆ ಟೈಮಲ್ಲಿ ಪೀರಿಯಡ್ಸ್ ಇದ್ದಾಗ ಅದೆಲ್ಲ ಮಾಡಬಾರ್ದು.
ಮಾಡ್ಬಾರ್ದು. ಹೌದು
ಓಕೆ, ಇದು ಪೀರಿಯಡ್ ಸಮಯ ಸಮಯದಲ್ಲಿ ನೋವು ಬಂದಾಗ ಮ್ಯಾನೇಜ್ ಮಾಡುವಂಥದ್ದಾಗಿರ್ಬೋದು.
ಹೌದು
ಇವನ್ ಪ್ರಕೃತಿ ಚಿಕಿತ್ಸೆಯಲ್ಲಿ hot foot immersion, hot foot and arm bath ಈ ಥರದ್ದು ಸರಳವಾದ ಚಿಕಿತ್ಸೆಗಳನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬಾ ಸಹಾಯ ಆಗುತ್ತೆ.
ಹೌದು ಹೌದು ಖಂಡಿತವಾಗ್ಲು ಖಂಡಿತವಾಗ್ಲು
ಬಿಸಿನೀರಲ್ಲಿ ಕೈ ಹಾಗೂ ಕಾಲನ್ನ ಇಪ್ಪತ್ತು ನಿಮಿಷ ಅದ್ದಿಟ್ಕೊಂಡ್ರೆ ಎಷ್ಟೋ ನೋವು ಕಡಿಮೆ ಆಗುತ್ತೆ. ಹಾಗಾದ್ರೆ ಪೀರಿಯಡ್ಸ್ಗಿಂತ ಮುಂಚೆ ಅಂದ್ರೆ ಆ ಒಂದು ಈಗ ಇಪ್ಪತ್ತೆಂಟನೇ ದಿವಸ ಪೀರಿಯಡ್ಸ್ ಬರುತ್ತೆ ಅಂದ್ರೆ ಇಪ್ಪತ್ತೇಳು ದಿವಸದವರೆಗೆ ಏನ್ ಮಾಡ್ಬೇಕು? ಪೀರಿಯಡ್ಸ್ ನಾಲ್ಕು ದಿವಸ ಇರುತ್ತೆ, ಐದು ದಿವಸ ಇರುತ್ತೆ, ಆರು ದಿವಸ ಇರುತ್ತೆ ಅಂತ ಇಟ್ಕೊಳ್ಳೋಣ. ಅಂದ್ರೆ ಮೂವತ್ತನೇ ದಿವಸ, ಒಂದನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಇರುತ್ತೆ ಅಂತ ಇಟ್ಕೊಳ್ಳೋಣ.
ಹೌದು.
ಆಮೇಲೆ ಮತ್ ಪುನಃ ಪೀರಿಯಡ್ಸ್ ಬರುವವರೆಗೆ ಯಾವ ರೀತಿ ಅಭ್ಯಾಸಗಳನ್ನ ಅಡಾಪ್ಟ್ ಮಾಡ್ಕೊ?
ಆ ಪ್ರಮುಖವಾಗಿ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಆ ಜಸ್ಟ್ ನಮ್ಮ ಒಂದು ಸ್ಲೀಪಿಂಗ್ ಪ್ಯಾಟರ್ನ್ ಇಂದ ನಾವು ಅದನ್ನ ಕರೆಕ್ಟ್ ಮಾಡ್ಕೋತಾ ಬಂದ್ರೆ, ಲೈಕ್ ಆ ಸೆಲ್ಫ್ ಡಿಸಿಪ್ಲಿನ್ ಅಂತ ನಾನು ಮೊದ್ಲಿಗೆ ಏನ್ ಹೇಳ್ದೆ, ಯಮ ನಿಯಮಗಳನ್ನ ಅಂತ ಹೇಳಿ, ನಾವು ಮಲ್ಕೊಳ್ಳೋ ಕ್ರಮದಿಂದ ಶುರು ಮಾಡ್ತಾ ಹೋದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಆಗಿರ್ಬೋದು, ಆದಷ್ಟು ಪ್ರಕೃತಿಗೆ ಹತ್ರವಾಗಿರುವಂತ ಕ್ರಿಯೆಗಳನ್ನ ಮಾಡ್ತಾ ಇರುವಂತದ್ದಾಗಿರ್ಬೋದು, ದಿನನಿತ್ಯದಲ್ಲಿ ಯೋಗಾಭ್ಯಾಸ, ಪ್ರಾಣಾಯಾಮ ಅಭ್ಯಾಸ, ಹಂಗೆ ಹಂಗೆ ಮಾಡುವಂತ ಅಭ್ಯಾಸಗಳಿಂದ ನಾವು ಆ ಮುಟ್ಟಿನ ಸಮಯದಲ್ಲಿ ಬರುವಂತ ನೋವುಗಳ ಏನ್ ಕಾಡ್ತಾ ಇರುತ್ತೆ ನಾವು ಅದನ್ನ ಖಂಡಿತವಾಗ್ಲೂ ಕಂಟ್ರೋಲಿಗೆ ತರಕ್ ಸಾಧ್ಯವಾಗುತ್ತೆ. ಅದ್ರ ಜೊತೆಗೆ ಆ ಮುಟ್ಟು ಬಂದಾಗ ಕೂಡ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಆಂಟಿ ಸ್ಪಾಸ್ಮೋಡಿಕ್ ಹರ್ಬಲ್ ಕಷಾಯಗಳನ್ನ ಕೊಡ್ಬೋದು. ಲೈಕ್ ಶುಂಠಿ ಇರ್ಬೋದು ಅಥವಾ ಬಡೆ ಸೊಪ್ಪು, ಫೆನಲ್ ಸೀಡ್ಸ್ ಅಂತ ಏನ್ ಹೇಳ್ತೇವೆ, ಅದ್ರ ಜೊತೆಗೆ ಆ ಸಿನ್ನಮನ್ ಅಂತ ಹೇಳ್ತೇವೆ. ಈ ಮೂರು ಕಾಂಬಿನೇಷನ್ ಬಹಳ ತುಂಬಾ ಡೀಪ್ ಆಗಿ ಆ ಯೂಟ್ರಿನ್ ಕಾಂಟ್ರಾಕ್ಷನ್ಸ್ ಅನ್ನ ರಿಲ್ಯಾಕ್ಸ್ ಮಾಡಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ.
ಸೊ ಈ ತರ ಕಷಾಯಗಳನ್ನ ಕುಡಿಯುವಂಥದ್ದು ತುಂಬಾ ಸಹಾಯ ಆಗುತ್ತೆ.
ಕಷಾಯಗಳನ್ನ ಕುಡಿಯುವಂತ ಉಪವಾಸ ಇದ್ ಮಾಡ್ಬೋದು.
ಸೊ ಯೋಗಾಭ್ಯಾಸದ ಬಗ್ಗೆ ಬರೋದಿದ್ರೆ ಯೋಗ ಪ್ರಾಣಾಯಾಮ ಯಾವ್ದೆಲ್ಲ ನೀವು ಸಜೆಸ್ಟ್ ಮಾಡ್ತೀರಾ? ಸಾಮಾನ್ಯವಾಗಿ ಈ ನಾನು ಹೇಳಿದ್ನಲ್ಲ ಇಪ್ಪತ್ತೆಂಟು ದಿವಸಗಳ ಪೀರಿಯಡ್ಸ್ ಇಲ್ಲದೆ ಇದ್ದಾಗ ಅವರು ಯಾವ್ದೆಲ್ಲ ಅಭ್ಯಾಸಗಳನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ?
ಹ್ಮ್ ಆ ಅದು
ಹೊಟ್ಟೆಗೆ ಎಸ್ಪೆಷಲಿ ಗರ್ಭಕೋಶಕ್ಕೆ ಅಥವಾ ಆ ಒಂದು ಭಾಗಕ್ಕೆ ಶಕ್ತಿ ಕೊಡುವಂತಹ ನಾರ್ಮಲ್ ಪೀರಿಯಡ್ಸ್ ಆಗ್ಬೇಕು, ಪೇನ್ಫುಲ್ ಪೀರಿಯಡ್ಸ್ ಆಗ್ಬಾರ್ದು, ಮತ್ತೆ ಆ ಮಾಂಸಖಂಡಗಳು ಶಕ್ತಿಯುತ ಆಗ್ಬೇಕು.
ಹೌದು ಹೌದು ಖಂಡಿತವಾಗ್ಲು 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 ಹೌದು ಹೌದು. ಸೊ ಆ ಸಮಯದಲ್ಲಿ ಅಥವಾ ದಿನ ನಮ್ಗೆ ಮುಟ್ಟು ಬರುವ ತನಕ ನಮ್ಮ ಏನ್ ದಿನಗಳಿದೆಯೋ ಆ ದಿನಗಳಲ್ಲಿ ಸರಳವಾಗಿರುವ ಶೀತಲೀಕರಣ ವ್ಯಾಯಾಮಗಳು, ಲೂಸ್ನಿಂಗ್ ಎಕ್ಸಸೈಸಸ್ ಅಥವಾ ಸೂರ್ಯ ನಮಸ್ಕಾರ ಇರುವಂತ, ಈಗ ಪಿ ಸಿ ಒ ಎಸ್ ಅಂತ ಹೇಳಿರುವಂತ ಸಮಸ್ಯೆಗಳಿಗೆ ಅಧಿಕ ತುಂಬಾ ಕಾಮನ್ ಆಗಿದೆ.
ಹೌದು, ಈಗ ತುಂಬಾ ಕಾಮನ್ ಆಗ್ಬಿಟ್ಟಿದೆ ಪಿ ಸಿ O D.
ಪಿ ಸಿ ಎಸ್ ಜೊತೆಗೆ ಆ ಅದರಲ್ಲಿ ಕಾಡ್ತಾ ಇರುವಂತ ಅಧಿಕ ಭಾರ ಇರುವಂತ ಸಮಸ್ಯೆಗಳಿರ್ಬೋದು, ಅದನ್ನ ಟ್ಯಾಕಲ್ ಮಾಡ್ತಾ ನಾವು ಸೂರ್ಯ ನಮಸ್ಕಾರದ ಅಭ್ಯಾಸಗಳ ಜೊತೆ ನಮ್ಮ ಪೆಲ್ವಿಕ್ ಫ್ಲೋರ್ ಅಥವಾ ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ ಗಳಿಗೆ ರಕ್ತ ಸಂಚಲನೆ ಜಾಸ್ತಿ ಮಾಡುವಂತ ಆಸನಗಳು, ಲೈಕ್ ಬಟರ್ಫ್ಲೈ ಮೂಮೆಂಟ್ಸ್, ಬದ್ಧ ಕೋನಾಸನ ಅಭ್ಯಾಸ, ಉಪವಿಷ್ಟ ಕೋನಾಸನ. ಇನ್ನೊಂದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಥೈರಾಯ್ಡ್ ಪ್ರಾಬ್ಲಮ್ಸ್, ಥೈರಾಯ್ಡ್ ಇಂಬ್ಯಾಲೆನ್ಸ್ ಕೂಡ ಒಂದು ಪ್ರಮುಖವಾಗಿರುವ ಕಾರಣವಾಗಿರುತ್ತೆ. ಸೊ ಥೈರಾಯ್ಡ್ ಇಂಬ್ಯಾಲೆನ್ಸ್ ಅನ್ನ ಕರೆಕ್ಟ್ ಮಾಡ್ಕೊಳ್ಳುವಂತ ಅಭ್ಯಾಸಗಳು, ಹಲಾಸನ, ವಿಪರೀತ ಕರ್ಣಿ, ಸರ್ವಾಂಗಾಸನ, ಮತ್ಸ್ಯಾಸನಗಳಂತ ಅಭ್ಯಾಸ, ಸೇತುಬಂಧಾಸನಗಳಂತ ಅಭ್ಯಾಸಗಳು ಕೂಡ ತುಂಬಾನೇ ಹೆಲ್ಪ್ ಆಗುವಂಥದ್ದು. ಅದನ್ನ ದಿನನಿತ್ಯದಲ್ಲಿ ನಾವು ಆ ಜೀವನ ಶೈಲಿಯಲ್ಲಿ ಅದನ್ನ ಪ್ರಾಕ್ಟೀಸ್ ಮಾಡ್ಬೋದು.
ಸೊ ಹಾಗಾದ್ರೆ ಆರೋಗ್ಯಯುತವಾದಂತಹ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದು, ಆರೋಗ್ಯಯುತವಾದಂತಹ ಆಹಾರವನ್ನ, ಪ್ರಕೃತಿದಂತಹ ಆಹಾರವನ್ನ, ಅಂದ್ರೆ ಸಲಾಡ್ಸ್ ಇರ್ಬೋದು, ಹಣ್ಣುಗಳಿರ್ಬೋದು, ಬೇಯಿಸಿದ ತರಕಾರಿ ಇರ್ಬೋದು, ಮೊಳಕೆ ಕಾಳು ಇರ್ಬೋದು, ಈ ರೀತಿ ಪ್ರಕೃತಿ ಹೇಳಿದಂತಹ, ಪ್ರಕೃತಿ ನೀಡಿದಂತಹ ಆ ಸೂರ್ಯ ಬೆಂದ ಆಹಾರ ಅಂತ, ಸೂರ್ಯನಿಂದ ಬೆಂದ ಆಹಾರ ಅಂತ ನಾವು ಹೇಳ್ಬೋದು. ನಾವು ಬೇಯಿಸ್ತೀವಿ, ಅದನ್ನೆಲ್ಲ ಪ್ರಕೃತಿಯನ್ನ ವಿಕೃತಿ ಮಾಡ್ಬೋದು. ಅದ್ರ ಬದಲಿಗೆ ಸೂರ್ಯನೇ ಬೇಯಿಸಿ ನಮ್ಗೆ ಕೊಟ್ಟಿದ್ದಾನೆ. ಹಸಿ ತರಕಾರಿ ಸಲಾಡ್ಸ್ ಏನಿದೆಯಲ್ಲ ಅದು ಸೂರ್ಯನಿಂದ ಬೇಯಿಸಿದಂತ ಆಹಾರ. ಸೊ ಆ ಆಹಾರವನ್ನು ಜಾಸ್ತಿ ಸೇವಿಸೋದ್ರಿಂದಾಗಿ, ಜೊತೆಗೆ ಮೇಡಮ್ ಹೇಳಿರುವಂತಹ ಸರಳವಾದ ಆಸನಗಳನ್ನ ಆ, ಈ ಒಂದು ಇಪ್ಪತ್ತೆಂಟು ದಿನಗಳ ಕಾಲ ಪೀರಿಯಡ್ಸ್ ಬರುವವರೆಗೂ ಮಾಡೋದ್ರಿಂದಾಗಿ ಖಂಡಿತವಾಗಿ ಪೀರಿಯಡ್ಸ್ ಟೈಮ್ ಅಲ್ಲಿ ನಿಮ್ಗೆ ಒಂದೇ ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ, ಇಲ್ಲ ಎರಡು ತಿಂಗಳ ನೀವು ಮಾಡಿದಾಗ ರಿಸಲ್ಟ್ ಗೊತ್ತಾಗುತ್ತೆ, ಆ ಪೇನ್ ಬರುವಂತಹದ್ದು ಕಡಿಮೆ ಆಗುತ್ತೆ. ಅನೇಕ ಆ, ಹದಿಹರೆಯದ ಯುವತಿಯರನ್ನ, ಅನೇಕ ಮಹಿಳೆಯರನ್ನ ಇದು ಕಾಡ್ತಾ ಇರುತ್ತೆ. ಇದಕ್ಕೆ ಖಂಡಿತವಾಗಿ ನಿಮಗೆ ಸಹಾಯ ಆಗುತ್ತೆ. ಹೆಚ್ಚಿನ ಒಂದು ನಿಮಗೆ ಇದಕ್ಕೋಸ್ಕರ ಆಯುರ್ವೇದಿಕ್ ಔಷಧಿಗಳು ಕೂಡ ನಮ್ಮ ಹತ್ರ ಇದೆ. ಸೊ ಆ ಔಷಧಿಗಳನ್ನು ನಿಮ್ಮ ಮನೆಗೆ ತಲುಪಿಸ್ ತಲುಪಿಸ್ಲಿಕ್ಕೆ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಿದ್ರೆ ಖಂಡಿತವಾಗಿ ನಾವು ಕನ್ಸಲ್ಟೇಷನ್ ಮಾಡಿ ನಿಮಗೆ ಔಷಧಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೇವೆ. ಜೊತೆಗೆ ಆಹಾರದ ಪಟ್ಟಿಯನ್ನು ಕೂಡ ನಾವು ಕಳಿಸ್ಕೊಡುವಂತ ಕೆಲಸವನ್ನ ಮಾಡ್ತೇವೆ ಅನ್ನುವಂತ ಒಂದು ವಿಷಯವನ್ನು ಹೇಳ್ತಾ, ಮೇಡಮ್ ಅವರು ಇಲ್ಲಿವರೆಗೆ ಬಂದು ಮಹಿಳೆಯರಿಗೆ ಬಹಳ ಉಪಯುಕ್ತವಾದಂತಹ ಮಾಹಿತಿಗಳನ್ನ ನೀಡಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ತಮಗೂ ವಂದನೆಗಳನ್ನು ಸಲ್ಲಿಸ್ತಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಅನ್ನುವಂಥ ವಿನಂತಿಯನ್ನ ಮಾಡ್ತಾ ಇನ್ನೊಮ್ಮೆ ವಂದನೆಗಳು.